ದಾವಣಗೆರೆಯಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ ಅಂತ ಜನ ಹತ್ರ ಎಲ್ಲರ ಹತ್ರ ಮಾತಾಡ್ಸಿದೀನಿ. ಈಗ ನೀವೇನ್ ನೋಡ್ತಾ ಇದ್ದೀರಾ, ಇಷ್ಟು ಜನ ಒಂದೇ ಫ್ಯಾಮಿಲಿಯವರು, ಒಂದೇ ಫ್ಯಾಮಿಲಿ ಎಲ್ಲರೂ ಕೂಡ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವ್ರಿಗೇನ್ ಅನಿಸ್ತಿದೆ ದೇವಸ್ಥಾನದ ಬಗ್ಗೆ ಕೇಳೋಣ. Hello sir.
ನಾವು ಹೋದ ತಿಂಗಳು ಬಂದಿದ್ವಿ ಅಮಾವಾಸ್ಯೆ ದಿವಸ. ಫೇಸ್ಬುಕ್ನಲ್ಲಿ ನೋಡಿ ಬಂದಿದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. 6 ತಿಂಗಳಾಯ್ತು ಕಟ್ಟಿ. ಮತ್ತು ಅಮಾವಾಸ್ಯೆ, 5 ಅಮಾವಾಸ್ಯೆ ಬನ್ನಿ ಅಂತ ಹೇಳಿದರು. ಅದಕ್ಕೆ ನಾವು ಅಮಾವಾಸ್ಯೆ ತಪ್ಪದಂಗೆ ಬರ್ತೀವಿ.
ಏನಾದ್ರು ಹರಕೆ ಕಟ್ಕೊಂಡಿದ್ದೀರಾ? ಓಕೆ. ಹಾಗೆ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು. ಇಲ್ಲಿ ಯಾರು ನನ್ನ ಜೊತೆ ಮಾತಾಡೋಕೆ ರೆಡಿ ಇದ್ದೀರಾ ಸರ್? ಮಾತಾಡ್ತೀರಾ? ಮೇಡಮ್ ಹಾಯ್, ನಿಮ್ಗೆ ಅನ್ಸುತ್ತೆ ದೇವಸ್ಥಾನ?
ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಹೋದ ತಿಂಗಳು ಬಂದಿದ್ದಕ್ಕೆ ಇನ್ನೊಂದ್ಸರಿ ಬರ್ಬೇಕಂತ ಅನಿಸಿತು, ಅದಕ್ಕೆ ಮತ್ತೆ ಬಂದಿದ್ದೇವೆ.
ಇವ್ರ ಬಗ್ಗೆ ನಾನು ನಿಮಗೆ ಜಾಸ್ತಿ ಇಂಟ್ರೋ ಕೊಡೋದೇ ಬೇಡ, ಇವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ. ಜ್ಯೋತಿರಾಜ್ ಸರ್ ಅಲಿಯಾಸ್ ಕೋತಿರಾಜ್ ಸರ್. ಚಿತ್ರದುರ್ಗದಲ್ಲಿ ಇವ್ರನ್ನ ಆಲ್ಮೋಸ್ಟ್ ಯಾರು ಚಿತ್ರದುರ್ಗಕ್ಕೆ ಹೋಗಿರ್ತೀರಾ ಪಕ್ಕ ಗೊತ್ತಿರ್ತಾರೆ. ಆ್ಯಂಡ್ ಇವ್ರನ್ನ ನಿಜವಾಗ್ಲೂ ಇವರ ಒಂದು ಸಾಧನೆ ಕೇಳಿದ್ರೆ ಮೈ ಜುಮ್ ಅನ್ನತ್ತೆ ಸರ್. ಫಸ್ಟ್ ಆಫ್ ಆಲ್ ಜೀವದ ಮೇಲೆ ಆಸೆ ಇಲ್ಲದೆ ಇರೋರು ಮಾತ್ರ ನಿಮ್ಮ ಥರ ಸಾಧನೆ ಮಾಡೋಕೆ ಸಾಧ್ಯ ಅಂತ ನಾನು ಅಂದ್ಕೊಳ್ತೀನಿ ಸರ್. ತಪ್ಪು ಸರಿನೋ ಗೊತ್ತಿಲ್ಲ, ಬಟ್ ನಿಮ್ದು ಸಾಕಷ್ಟು ವಿಡಿಯೋಸ್ ನೋಡಿದ್ದೀನಿ. ಹಾಗೆ ನಿಮ್ದು ಕೆಲವೊಂದಷ್ಟು ನೀವು ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆನೂ ಕೇಳಿದ್ದೀನಿ, ಇನ್ಸಿಡೆಂಟ್ಗಳ ಬಗ್ಗೆನೂ ಕೇಳಿದ್ದೀನಿ, ಭಯಾನಕವಾಗೇ ಇದೆ. ಅದೆಲ್ಲದನ್ನು ನಾವು ಮಾತಾಡೋಕೆ ಮುಂಚೆ ನಿಮ್ಮ ಹಿನ್ನೆಲೆನ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್, ಅಂದರೆ ಬಂಡೆ ಅಥವಾ ಸಾಹಸ ಕ್ರೀಡಾಪಟು. ನಾನು ಮೊದಲನೇ ಸರಿ ಅನಾಥವಾಗಿ ಬದುಕಿದವನು. ಈ ಕಡೆ ಹೆಂಗೆ ಬಂದೆ ಏನೂ ಗೊತ್ತಿಲ್ಲ. ಯಾವುದು ದೇವಿ ಶಕ್ತಿ ಇಲ್ಲದೆ ನಮಗೆ ಈ ಕಡೆ ಎಲ್ಲ ಬರೋಕ್ಕಾಗಲ್ಲ. ನಾವು ಹುಟ್ಟಿದ ತಮಿಳ್ನಾಡು. ನನಗೆ ವಯಸ್ಸು 3 ಇದ್ದಾಗ ಜಾತ್ರೆಯಲ್ಲಿ ಮಿಸ್ ಆಗಿ ಕರ್ನಾಟಕ ಬಂದವನು. ನನಗೆ ಆಮೇಲೆ ಅಪ್ಪ ಅಮ್ಮ ಎಲ್ಲ ಸಿಕ್ಕಿ ನಾನು ಅನಾಥವಾಗಿ ಬದುಕಿದವನು. ಆದರೆ ಈ ದೇವ್ರುಗಳನ್ನ ನಾನು ಕೋಟೆಯಲ್ಲಿ ಏಕನಾಥೇಶ್ವರಿನ ತುಂಬ ನಂಬ್ತೀನಿ. ಅದರದೇ ಪ್ರತಿರೂಪನೇ ಇರ್ತೀನಿ ಈ ದೇವ್ರನ್ನು. ನಮಗೆ ದೇವ್ರ ಮೇಲೆ ತುಂಬ ಭಕ್ತಿ ಇರುತ್ತೆ ನಮಗೆ. ಹಂಗಾಗಿ ಜೋಗ್ ಫಾಲ್ಸಲ್ಲಿ ಎಲ್ಲ ನಾನು ಕೆರೆಯಲ್ಲಿ ಯಾರು ಬಿದ್ದರೆ ಕಾಪಾಡೋಕೆ ಹೋಗ್ತೀನಿ. ಹಂಗೆ ಜೋಗ್ ಫಾಲ್ಸಲ್ಲಿ ಯಾರನ್ನೋ ಕಾಪಾಡೋಕೆ ಹೋಗಿ ಬಿದ್ದುಬಿಟ್ಟಿದ್ದೆ. ಬಿದ್ದು ಅಲ್ಲೇ ಸಿಕ್ಕೊಂಬಿಟ್ಟಿದ್ದೆ. ಸಿಕ್ಕೊಂಡು ನನ್ನ ಸೊಂಟ ಗಂಟೆಲ್ಲ ಮುರಿದು ಅಲ್ಲೇ ಸಿಕ್ಕೊಂಡು 3 ದಿವಸ ಆದಮೇಲೆ ನಾನೇ ಎದ್ದು ಬಂದೆ. ಎದ್ದು ಬಂದು ಒಂದು ವರ್ಷ ಬೆಡ್ ರೆಸ್ಟ್ ತೊಗೊಂಡು ಈಗ ರೆಡಿ ಆಗಿ ನನಗೆ 29 ಫ್ರ್ಯಾಕ್ಚರ್ ಆಯಿತು, 11 ಆಪ್ರೇಷನ್, 4 ರಾಡು ಎಲ್ಲ ಮುರಿದು ಈಗೀಗ ಸತ್ತು ರಿಕವರಿ ಆಗೀನಿ. ನಾನು ದೇವಸ್ಥಾನಗಳನ್ನ ತುಂಬ ನಂಬ್ತೀನಿ. ಯಾಕಂದರೆ ಕಲ್ಲು ಗುಡಿ ಅನ್ನೋದ್ರೆ ನನಗೆ ತುಂಬ ಅಭಿಮಾನ. ಹಾಗಾಗಿ ಯಾರೋ ಒಬ್ರು ಹೇಳಿದರು, ಇಲ್ಲಿ ದೇವಿ ಹತ್ರ ಇವತ್ತು ಅಮಾವಾಸ್ಯೆ ಹೋಗ್ಬೇಕು, ಹೋಯ್ ಬಾ ಅಂದರು. ಈಗ ನನಗೆ ಇಲ್ಲಿ ಬರ್ತಾ ಬರ್ತಾ ಹೇಳಿದ್ರು, ಯಾವುದೇ ಈ ದೇವಿ ಎಲ್ಲರನ್ನೂ ಕರ್ಸ್ಕೊಳ್ಳಲ್ಲ, ಆ ದೇವ್ರು ಮನಸ್ಸು ಮಾಡಿದರೆ ಮಾತ್ರ ನೀನು ಕರ್ಸ್ಕೊಳ್ಳೋಕೆ ಸಾಧ್ಯ ಅಂದರು. ಅದು ಇವತ್ತೇ ನಾನು ಮೊದಲನೇ ಸರಿ ಇಲ್ಲಿ ಕಾಲಿಟ್ಟದ್ದು. ಅದು ಅಮಾವಾಸ್ಯೆ ದಿವಸ ಇವತ್ತು ಬಂದು ನನಗೆ ಹೋಮ ಪೂಜೆ ಮಾಡಿ ನೀವೆಲ್ಲ ನೋಡಿರ್ಬೋದು. ಏನೋ ಮನಸ್ಸಿಗೆ ತೃಪ್ತಿ, ಇನ್ನೂ ಏನೋ ದೊಡ್ಡ ಏನೋ ದೊಡ್ಡ ಅಚೀವ್ಮೆಂಟ್ ಮಾಡಿದಂಗೆ ಒಂದು ಖುಷಿ, ಮನಸ್ಸಿಗೆ ಸಮಾಧಾನ ಆಯಿತು. ನನಗೂ ಕೂಡ ತುಂಬ ಇದಾಯಿತು. ಮತ್ತು ಎಲ್ಲರೂ ಕೋತಿರಾಜ್ ಅಂದರೆ ಸೊಂಟ ಮುರಿತತೆ, ಕಾಲು ಮುರಿತತೆ, ಕೈ ಮುರಿತತೆ ಅಂತಾರೆ. ಎಂದು ಮನಸ್ಸು ಮುರ್ಕೊಂಡಿಲ್ಲ. ಆ ದೇವಿ ನನಗೆ ಹೆಂಗೋ ಒಂದು, ನಮಗೆ ನಮ್ಮ ದೇವರುಗಳು ಒಂದು ಶಕ್ತಿ ಇಲ್ಲದೆ ಯಾರು ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಆ ದೇವ್ರ ಶಕ್ತಿಯಿಂದ ಹಿಂಗೆ ಮಾಡ್ತಾ ಇದೀನಿ. ಇವತ್ತು ಕೂಡ ದೇವರು ಇಲ್ಲಿ ಕರೆಸ್ಕೊಂಡು ಈ ಹೋಮ ಪೂಜೆ ಮಾಡಿ ನನಗೊಂದು ನಿಜವಾಗ್ಲೂ ನಾನು ಎಲ್ಲೆಲ್ಲಿ ದೇವಸ್ಥಾನಗಳಿಗೆಲ್ಲ ಹೋಗಿನಿ, ನಮಗೆ ಹೋಮ ಪೂಜೆ ಅಂತ ಇಷ್ಟು ಹತ್ರದಲ್ಲಿ ಕುತ್ರಿಸ್ಕೊಂಡು ನಮಗೆ ತಲೆ ಮೇಲೆ ಕೈ ಇಟ್ಟು ಪೂಜೆ ಮಾಡಿ ಒಳ್ಳೇದಾಗಲಿ ಅಂತ ಹೇಳ್ಕೊಳ್ಳೋದು ನಾನು ಎಲ್ಲೂ ನೋಡಿಲ್ಲ, ಇಲ್ಲೇ ನೋಡಿರೋದು. ತುಂಬ ಏನೋ ಮನಸ್ಸಿಗೆ ತೃಪ್ತಿ ಆಯ್ತು ನನಗೆ ಇಲ್ಲಿ ಬಂದು ಇದು ಮಾಡಿದ್ದಕ್ಕೆ. ಮತ್ತು ಈ ದೇವಸ್ಥಾನ ಮತ್ತು ನಮ್ಮ ಪೂಜಾರಿಗಳು ಮತ್ತು ಇಲ್ಲಿರೋರು ಎಲ್ಲ ದೇವಿ ಎಲ್ಲರಿಗೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ಬೇಕು. ನನಗೆ ಆಶೀರ್ವಾದ ಮಾಡಿ ಇನ್ನೂ ಉನ್ನತ ಸಾಧನೆ ಮಾಡು ಮಗನೇ ಅಂತ ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ನನ್ನ ಜೀವ ಇರೋ ತನಕ ನಮ್ಮ ಊರಿಗೆ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಹೆಸರು ತಂದು ಕೊಡ್ತಾನೆ ಇರ್ಬೇಕು ಅನ್ನೋದು ನನ್ನ ಆಸೆ. ಮತ್ತು ನಮ್ಮ ಮೀಡಿಯಾದವರು ನೀವಿಲ್ಲದೆ ನಾನು ಇವತ್ತು ಈ ಜನಗಳ ಮುಂದೆ ಗೊತ್ತಿಲ್ಲ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ತಪ್ಪು ಮಾಡ್ತೀನ ಸರಿ ಮಾಡ್ತೀನ ಅಂತ ನನಗೆ ಬುದ್ಧಿ ಹೇಳೋದು ಮೀಡಿಯಾದವರೇ. ಆದರೆ ನಮ್ಮ ಮೀಡಿಯಾ ಮೂಲಕ ನನಗೆ ಇದನ್ನ ಹೇಳೋದು ಒಂದೇ, ನಮ್ಮ ಪುಣ್ಯಸ್ಥಳ ಸುಮ್ಮನೆ ದೇವರು ಅಂದರೆ ಸುಮ್ಮನೆ ಒಂದು ಜಾಗದಲ್ಲಿ ಇರಲ್ಲ. ಹಂಗಾಗಿ ನಮ್ಮ ದೇವಸ್ಥಾನಗಳನ್ನ ಎಲ್ಲರೂ ನೀವು ಆಚರಿಸಿ ಬಂದು ಪೂಜೆ ಮಾಡಿ, ಇಲ್ಲಿ ಬಂದು ನೀವು ನಾನು ಬಂದಂಗೆ ನೀವು ಒಂದ್ಸರಿ ಬಂದು ಹೋಗಿ ನಿಮಗೆ ಗೊತ್ತಾಗುತ್ತೆ. ಹೇಳಿದ್ರೆ ಅರ್ಥ ಆಗಲ್ಲ ಇದು. ಬಂದು ಹೋಗಿ ಒಂದ್ಸರಿ ಬಂದು ದೇವಿನ ಏನಂತ ನೋಡ್ಕೊಂಡು ಹೋಗಿ. ನಿಜವಾಗ್ಲೂ ಇದೇನೋ ಒಂದು ಕಾಲಿಟ್ಟಟ್ಟಿಗೆ ಏನೋ ಒಂದು ಸಮಾಧಾನ. ಇಷ್ಟು ಸಮಾಧಾನ ಜೋಗ್ ಫಾಲ್ಸಲ್ಲಿ ಬಿದ್ದು ಹತ್ತಿ ಬಂದಾಗ ಕೂಡ ನನಗಾಗಿಲ್ಲ. ಆದರೆ ಇಲ್ಲಿಗೆ ಬಂದು ಏನೋ ಮನಸ್ಸು ತೃಪ್ತಿ ಅಂತ ಮಾತಿನಲ್ಲಿ ಹೇಳೋಕ್ಕಾಗಲ್ಲ. ಜೈ ತಾಯಿ, ಜೈ ತಾಯಿ.
ತುಂಬಾ ಖುಷಿ ಆಯ್ತು ಸರ್, ಮೀಟ್ ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಗುರುಗಳೇ, ಇಲ್ಲಿ ಯಾವ್ಯಾವ ರೀತಿಯಾದ ಹೋಮ ನಡೆಯುತ್ತೆ ಇಲ್ಲಿ?
ಇಲ್ಲಿ ವಿಶೇಷವಾಗಿ ಅಮ್ಮನಿಗೆ ಬೇಕಾಗಿರುವಂಥದ್ದು ಪ್ರತ್ಯಂಗಿರಾ ದೇವಿ ಹೋಮ, ಅವರ ವೈಯಕ್ತಿಕವಾಗಿ ಖಡ್ಗರಾವಣ ಹೋಮ, ಕಪಾಲರುದ್ರ ಹೋಮ, ಸುದರ್ಶನ ಹೋಮ, ಮಹಾಲಕ್ಷ್ಮಿ ಹೋಮ, ಬಾಲಗಣಪತಿ ಹೋಮ, ಸಸ್ಯ ಶ್ಯಾಮಲೆ ಯಾಗ, ಈ ಥರದ್ದು ನೂರಾರು ಹೋಮಗಳು ಈ ಕ್ಷೇತ್ರದಲ್ಲಿ ಆಗ್ತಾ ಇದ್ದಾವೆ. ಇದರ ಆಶೀರ್ವಾದ ನಮ್ಮ ಪೂಜ್ಯ ಗುರುಗಳದು ಅವರಿಗೆ ಸಲ್ಲಬೇಕಾಯಿತು. ಒಳ್ಳೆಯದಾಗಲಿ.
ವೀಕ್ಷಕರೇ, ಇದುವರೆಗೂ ನಾವು ಈ ದೇವಸ್ಥಾನದ ಮುಖ್ಯಸ್ಥದ ಶ್ರೀಯುತ
ಮಾತಾಡು.
ಕಟ್ ಮಾಡು.
ಯಾರಿಗಾದ್ರೂ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಆರೋಗ್ಯಗಳು ಸರಿ ಇಲ್ಲ ಅಂದ್ರೆ ಆರೋಗ್ಯ ಫಲ ನಮ್ಗೆ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೇಳಿ ಓಂ ನಮೋ ಭಗವತೆ ಸುದರ್ಶನಾಯ, ಓಂ ನಮೋ ಭಗವತೆ ಸುದರ್ಶನಾಯ ಮಹಾಜ್ವಲಾಯ ಮಹಾಜ್ವಲಾಯ ಸರ್ವರೋಗ ಶಮನಾಯ ನಮೋದಿ ಪುಸ್ತಕಂ ಓಂ ರಾಮ್ ಹ್ರೀಂ ಕ್ಲೀಂ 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 ಓಂ ಮಮ ವಾತಜನಿತ ಪಿತ್ತಜನಿತ ರೋಗಾಣಂ ಕ್ಲೇಶಜನಿತ ಧಾತು ಸಂಕಲ್ಪಿತ ಸಂಭವಿತ ನಾನಾ ವಿಕಾರ ರೋಗಾಣು ನಾಶಯ ನಾಶಯ ಪಶಮಾಯ ಪಶಮಾಯ ಆರೋಗ್ಯಂ ದೇಹಿ ದೇಹಿ. ಓಂ ಶಾಸ್ತ್ರ ಓಂ ಪಟ್ ಓಂ ಪ್ರತ್ಯಂಗಿರ ದೇವಿಯೇ ನಮಃ.